ಇಳಿದು ಬಾ ತಾಯಿ. ಈ ಅಭಿನಂದನ ಗ್ರಂಥ ವರಕವಿ ಬೇಂದ್ರೆಯವರದು. ಇದರ ಒಂದು ಸಾರ ರೂಪದ ಅಧ್ಯಯನ. ಆ 74 ಮಹನೀಯರ ಬರಹಗಳು. ಇವತ್ತು ನಾವು ಇನ್ನೂ ಆ ಮಹಾನ್ ವಿದ್ವಾಂಸ ಶ್ರೀ ಬಿ. ಎಸ್. ಶ್ರೀಧರ್, ಶಿರ್ಸಿ ಸಿದ್ದಾಪುರ್ನಲ್ಲಿದ್ದಂಥ ಶ್ರೀ ಬಿ. ಎಸ್. ಶ್ರೀಧರ್ ಅವರ ಲೇಖನ ಬೇಂದ್ರೆ ಕಾವ್ಯ ಸ್ರೋತ. ನೋಡಿ, ಇಲ್ಲಿ 14 ಕವನಗಳನ್ನಷ್ಟು ಅವರು ವಿಮರ್ಶೆ ಮಾಡಿದ್ದಾರೆ. ಬೇಂದ್ರೆಯವರು ಬರೆದದ್ದು ಕವನಗಳೆಷ್ಟು? 1400 ದಾಟ್ಯಾವ. <laughs> ಅಂದ್ರೆ ಈ ಬೇಂದ್ರೆಯವರ ಆ ಸ್ರೋತ ಅಂದರೆ ಬೇಂದ್ರೆಯವರ ನದಿ, ಕಾವ್ಯ ನದಿ, ಕಾವ್ಯ ಪ್ರವಾಹದ ಬಗ್ಗೆ ಕೇವಲ 14 ಕವನಗಳಲ್ಲಿ ಅವರು ನಿರೂಪಿಸಿದ್ದಾರೆ. ಈ ಕವನಂತೂ ಭಾಳ ವಿಚಿತ್ರ ಅನ್ನಿಸ್ತು ನನಗೆ. ಇದು ಅವ್ರಿಗೊಂದು ಕನಸು ಬಿದ್ದಿತ್ತಂತ ಬೇಂದ್ರೆ ಅವರಿಗೆ. ಆ ಕನಸಿನೊಳಗೆ ಅವರು ಮದ್ಯ ಕುಡ್ದಾರೆ. <laughs> ಮದ್ಯ ಎಂಬುದೊಂದು ಪದ್ಯ. ಆಧ್ಯಾತ್ಮಿಕ ಭಾವನೆಯ ರೇಖೆ ಕವಿಯಲ್ಲಿ ಮೂಡಿ ಸ್ಥಾಯಿಯಾಗಿ ನಿಂತಿದ್ದರ ಮೂಲವನ್ನು ನಾವು ಅದರಲ್ಲಿ ಕಾಣಬಹುದು ಅಂತ ಬರೀತಾರೆ ಶ್ರೀಧರವರು. ದೇವರ ತೀರ್ಥವನ್ನೊಮ್ಮೆ ಕುಡಿದಾಗ ಹುದುಗಿ ಇದ್ದ ಬೀಜವೊಂದು ತನ್ನನ್ನೇ ಹೊರದೂಡಿತು ಎನ್ನುತ್ತಾನೆ ಕವಿ. ಆಧ್ಯಾತ್ಮಿಕತೆಯ ಬೀಜ ಕೆಂಪು ಮಿಂಚಾಗಿ ಜಿಗಿತು ತ್ರಿಶೂಲದಂತೆ ಮೂಡಿತಂತೆ. 4 ನುಡಿಗಳ ಕವನ ಇದು. ನಾನು ಕೊನೆಯ ನುಡಿಯನ್ನಷ್ಟೇ ಅವರು ಕೋಟ್ ಮಾಡಿದ್ದಾರೆ, ನಾನು ಅಷ್ಟನ್ನೇ ಓದ್ತೇನೆ. ನನ್ನ ನಾನು ಮರೆಯುವಂತೆ ಮದ್ಯವನ್ನು ಕುಡಿದೆನು, ತನ್ನ ತಾನು ಅರಿಯುವಂಥ ವಿದ್ಯೆಯನ್ನು ಹಿಡಿದೆನು. ಅದ್ಭುತ ಅಲ್ಲ? ಅದ್ಭುತ. ಈಗ ಮುಂದಿನ ಕವನ. ಇಲ್ಲೇ ನಾನು ಅಂದ್ರೆ ಜೀವಾತ್ಮನ ಪ್ರತ್ಯೇಕ ಅಸ್ತಿತ್ವದ ಪ್ರಜ್ಞೆ, ಅಹಂಕಾರ, ತಾನು ಶುದ್ಧವಾದ ಆತ್ಮ, ಅಹಂಭಾವ ಮರೆತು ಹೋಯಿತು, ಆತ್ಮಜ್ಞಾನ ಹೊಳೆಯಿತು ಎಂಬುದರ ಫ್ಲ್ಯಾಶ್ ಪ್ರಕಾಶ ಸ್ಫೂರ್ತಿ ಮಾಡಿದ್ದನ್ನು ಕೇಳಿರುವ ಸ್ವಾಭಾವಿಕ ಉಕ್ತಿ ಇದು ಅಂತಾರೆ. ಇನ್ನು ಮುಂದಿನ ಕವನ ತಾಯಿ ಮಾತು. ಆಹಾ, ನನಗೆ ಭಾಳ ಶ್ರೇಷ್ಠ, ನಾನು ಭಾಳ ಸಲ ಇದನ್ನು ಓದ್ತಾ ಇದ್ದೆ. ಇದು ನಾದಲೀಲೆಯಲ್ಲಿ 47ನೆಯ ಕವನ. ಇದರಲ್ಲಿ 2 ಭಾಗಗಳನ್ನು ಮಾಡಿದ್ದಾರೆ ಬೇಂದ್ರೆಯವರು. 2 ಭಾಗ, ಒಂದೊಂದು ಭಾಗದಲ್ಲಿ ಏಳೇಳು ಏಳೇಳು, ಒಂದು ಭಾಗದಲ್ಲಿ 7, ಇನ್ನೊಂದರಲ್ಲಿ 5, ಒಟ್ಟು 12 ನುಡಿಗಳು ಇವೆ. ತಾಯಿ ಮಾತು, ಇಲ್ಲ ಇವರು ತಾಯಿ ಮಾತು ಅಂತ ಕೊಟ್ಟಾರೆ.
ಅಂಬಿಕಾತನಯ ದತ್ತನಾದುದರ ಮರ್ಮ ಅಡಗಿದೆ. ತಂದೆಯನ್ನು ಕಳೆದುಕೊಂಡು ತಾಯ ಕೈಯ ಕೂಸಾದ ಕವಿ ಅರವಿಂದ ಗುರುಮಠದಲ್ಲಿಯೂ ತಾಯ ಕೈಯ ಕೂಸಾದುದಲ್ಲದೆ ಭಕ್ತನ ಅಸೆಂಟ್ ದಿವ್ಯತಾರೋಹಣಕ್ಕೆ ನೆರಗಾಗುವ ತಾಯಿ ತತ್ವವೆನಿಸಿದ ಸಚ್ಚಿದಾನಂದದ ಡಿಸೆಂಡಿಗೆ ಶಕ್ತಿಯಾದ ಸೂಪರ್ ಮೈಂಡ್ ಅತಿಮಾನಸದ ತತ್ವಕ್ಷೀರಪಾನವನ್ನು ಮಾಡುವಂತಾದ ಜೀವನದ ಒಂದು ಮಹಾ ಅದ್ಭುತ ಈ ಕವನ ಅಂತ ಬರೀತಾರೆ. ಮಾತು ಮಾತೆಯಾಗಿ ಅಂಬಿಕಾತನಯತ್ವಕ್ಕೂ ಕವಿತ್ವಕ್ಕೂ ಜನ್ಮವಿತ್ತಿತು. ಈ ಕವಿ ಮಾತಿನ ಮಗ. ಹನುಮಂತನು ಗಾಳಿಗೆ ಮಗನಾದ ಹಾಗೆ ಮಾತೆ ಜ್ಯೋತಿರ್ಲಿಂಗ, ವಾಗ್ವೈ ಸಮ್ರಾಟ ಪರಮಂ ಬ್ರಹ್ಮ, ದೇವೀಂ ವಾಚಮ ಜನಯಂತ ದೇವಾಹ ಎಂಬ ಮಾತುಗಳನ್ನಿಲ್ಲಿ ನೆನೆದರೆ ಮಾತಿನ ಮಾತೃತ್ವದ ಮಾಹಾತ್ಮೆ ಎಷ್ಟೆಂಬುದು ಗೊತ್ತಾಗುತ್ತದೆ. ಮಾತಿನ ಮಗ ಅರ್ಥ. ಆ ಕವನದ ಸಾಲುಗಳಿಲ್ಲಿವೆ. ಯಾರಿಗಿಂತ ಯಾರು ಹೆಚ್ಚು, ಯಾರಿಗಿಂತ ಯಾರು ಕಡಿಮೆ, ಹೆಚ್ಚು ಗಿಚ್ಚು ಕಡಿಮೆ ಗಿಡಮೆ ಎಂಬುದೆಲ್ಲ ಇಚ್ಛೆಯಾಟ. ತಾಯಿಗಿಂತ ಯಾರು ಹೆಚ್ಚು, ಬಸಿರ ಕುತ್ತ ಹೊತ್ತುಕೊಂಡು ಬಯಕೆಗಾಗಿ ಕಾಡಿಬೇಡಿ, ಬೇನೆ ತಿಂದು ಬಳಲಿ ಹೆತ್ತು ನಕ್ಕರಾರು ನನ್ನ ಚೆನ್ನ, ಯಾರಿಗಿಂತ ಯಾರು ಹೆಚ್ಚು. ಇದು ಒಂದನೇ ಭಾಗದಲ್ಲಿಯ ಒಂದನೇ ಇದು. ಇನ್ನು ಎರಡನೇ ಭಾಗದಲ್ಲಿ, ಎರಡು ಭಾಗವಂತ ಹೇಳಿದ್ನಲ್ಲ, ಎರಡನೇ ಭಾಗದಲ್ಲಿ ಒಂದು, ಅದು ಒಂದು ಓದ್ತೇನೆ. ತಾಯಿಗಿಂತ ದಾರು ಹೆಚ್ಚು, ನೋಡಿ ಇಲ್ಲಿ ಬದಲಾಯ್ತು. ತಾಯಿಗಿಂತ ದಾರು ಹೆಚ್ಚು, ಯಾರು ಹೆಚ್ಚು ಯಾರು ಹೆಚ್ಚು, ತಾಯಿಗಿಂತ ತಾಯಿ ಬಾಯಿ, ತಾಯಿಗಿಂತ ತಾಯಿ ಬಾಯಿ. ಮಾತನಾಡಿ ಮುತ್ತನಿತ್ತು ಹಾಡಿನೊಂದ ಗುಟಕ ಕುಡಿಸಿ, ಕಥೆಯದೊಂದ ಕುಟುಕ ಹಾಕಿ ನೋಡಲಾಡಲೋಡ ಕಲಿಸಿ. ಆಹ, ಮಾತಿನೊಂದು ಮಂತ್ರದಿಂದ ನಮ್ಮ ದೇಹ ಯಂತ್ರ ನಡೆಸಿದಂಥ ನಮ್ಮ ತಾಯ ಬಾಯ, ಆ ಮಾತೇ ಜನ್ಮಜಾತೆ. ಆಮೇಲೆ ನಡುವೊಮ್ಮೆ ಸುಪ್ರಭಾತೆ ಅಂಥೇಳಿ ಒಂದು ಸಂಸ್ಕೃತ ಕವನವನ್ನು ಬೇಂದ್ರೆ ಅವರು ಬರೆದಾರಂತ, ಅದು ನನಗೆ ಲಭ್ಯವಾಗಿಲ್ಲ, ಇರಲಿ. ಇನ್ನು ಅವರು ಈ ಸುಪ್ರಭಾತ ಕವಿ ಸಂದರ್ಭದಲ್ಲಿ ವಾಗಾರ್ಥ ವಿವ ಸಂಪೃಕ್ತೌ ವಾಗಾರ್ಥ ಪ್ರತಿಪತ್ತಯೇ ಜಗತಃ ಪಿತರಂ ವಂದೇ ಪಾರ್ವತಿ ಪರಮೇಶ್ವರೌ ಅಂಥೇಳಿ ಕಾಳಿದಾಸನ ಮಂಗಲ ಶ್ಲೋಕವನ್ನು ಸ್ಮರಣೆ ಮಾಡ್ತಾರೆ ಶ್ರೀ ಬಿ.ಎಸ್. ಶ್ರೀಧರ್ ಅವರು. ಇನ್ನೊಂದು ಕವನ, ಕೊನೆಯ ಕವನ, ಹುಟ್ಟಿನ ಗುಟ್ಟಿನಲ್ಲಿ ಅಂತ. ಇದು ನನಗೆ ಸಿಕ್ಕಿಲ್ಲ ಯಾವ ಕವನ, ಆ 1400 ಎಷ್ಟೋ ಆ ಕವನ ಸಂಗ್ರಹದಲ್ಲಿ ಇರುವಂಥ ಕವನ ನನಗೆ ಲಭ್ಯವಾಗಿಲ್ಲ. ಕಾರಣದ ಕಾರಣವನ್ನು ಕೇಳುತ್ತಾ ಹೋದ ಗಾರ್ಗಿ, ಕಾರಣದ ಕಾರಣವನ್ನು ಕೇಳುತ್ತಾ ಹೋದ ಗಾರ್ಗಿಗೆ ಜನಕನ ಆಸ್ಥಾನದಲ್ಲಿ ಯಾಜ್ಞವಲ್ಕನು ಅತಿ ಪ್ರಶ್ನೆ ಹಾಕಕೂಡದೆಂದು ಗದ್ದರಿಸಿದ. ಆ ಭಾವ ಈ ಹುಟ್ಟಿನ ಗುಟ್ಟಿನಲ್ಲಿ ವ್ಯಕ್ತವಾಗಿದೆ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಎಂಬಂತೆ ಜಗತ್ತಿನ ಜನ್ಮರಹಸ್ಯವನ್ನು ಹೇಳಲು ಕೇಳಲು ಹೊರಡದೆ ಮೌನವಾಗಿರಬೇಕೆಂದು ಈ ಪದ್ಯವು ಮೌನ ವ್ಯಾಖ್ಯಾನದ ಮಾತನ್ನಾಡಿಸಿದೆ. ಹರ ಓಂ ಹರಿ ಓಂ ಹರಿಹರ ಓಂ ಬ್ರಹ್ಮ ಎಂಬುದೇ ಆ ರಹಸ್ಯ ಸಾಂಕೇತಿಕ ಭಾಷೆ. ಆತ್ಮ ಜೀವಾತ್ಮಗಳ ಅವಳಿ ಜವಳಿತನದ ಒಂದು ಇಂದ್ರಜಾಲ. ಆತ್ಮದಿಂದ ಜೀವಾತ್ಮ ಹುಟ್ಟಿದ್ದು ಅನಾದಿಯಿಂದ. ಆ ಹುಟ್ಟಿನ ಸ್ವರೂಪ ಅಜ್ಞೇಯ, ಅನಿರ್ವಚನೀಯ ಅನ್ನುತ್ತಾರೆ ಶ್ರೀ ಬಿ.ಎಸ್. ಶ್ರೀಧರ್ ಅವರು. ಬೇಂದ್ರೆಯವರ ಒಂದು ಸಣ್ಣ ಆ ಕವನ, ಆ ಹುಟ್ಟಿನ ಗುಟ್ಟಿನಲ್ಲಿ ಇರುವಂಥ ಎಷ್ಟು 5 ಸಾಲುಗಳನ್ನು ತಿಳಿಸ್ತಾರೆ. ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿಸದೆ ತಿಳಿಯದು, ತಿಳಿದ ಮೇಲಳಿಯದು, ಅಳಿದ ಮೇಲುಳಿಯದು, ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿಸದೆ ತಿಳಿಯದು, ತಿಳಿದ ಮೇಲಳಿಯದು, ಅಳಿದ ಮೇಲುಳಿಯದು, ತಿಳಿಸುವ ಮಾತಲ್ಲ. ಅದ್ಭುತ ಅಲ್ಲ ಎಂಬುದೇ ಸ್ಥಿತಪ್ರಜ್ಞನ ಕಾಭಾಷೆ. ಕೋ ಬ್ರಹ್ಮನ ಕಸ್ಮೈ ದೇವಾಯ ಈ ಶೂನ್ಯ ಸಂಪಾದನೆಯ ಪೂರ್ಣ ಸಂಪಾದನೆಯ ವಿಸ್ಮಯ ಸ್ಮಿತವುಳ್ಳದ್ದು. ಸರ್ವತ್ರ ಪ್ರದ್ಯುತೋರಸಃ ಎಂಬ ಸರ್ವರ ಸಾಧಾರಣವಾದ ಅದ್ಭುತ ತತ್ವವೂ ಇದೆ. ನಾವು ಶ್ರೀಮಾನ್ ಬಿ.ಎಚ್. ಶ್ರೀಧರ್ ಅವರ ಈ 14 ಕವನಗಳ ವಿಮರ್ಶೆಯಲ್ಲಿ ಎಷ್ಟೊಂದು ಸಂಸ್ಕೃತದ ಉಪನಿಷತ್ತುಗಳ ಸ್ತೋತ್ರಗಳನ್ನು ಅವರು ಕೋಟ್ ಮಾಡಿದ್ದಾರೆ ಅಂದರೆ ಆಶ್ಚರ್ಯ ಅನಿಸ್ತದೆ. ಮಹಾನ್ ದೊಡ್ಡ ಸಂಸ್ಕೃತ ವಿದ್ವಾಂಸರವರು, ಕನ್ನಡ, ಇಂಗ್ಲೀಷು ಈ ಮಹಾನ್ ಪಂಡಿತರ ಅವರು ಹೆಚ್ಚಿಗೆ ಅವರ ನನಗನ್ಸೋ ಮಟ್ಟಿಗೆ ಬಹಳಷ್ಟು ಪ್ರಚಾರ ಆಗಲಿಲ್ಲ. ಅವರು ಮಹಾನ್ ವಿದ್ವಾಂಸಕ್ಕೆ ತಕ್ಕಂತೆ, ಅವರ ಪ್ರತಿಭೆಗೆ ತಕ್ಕಂತೆ ಅವರು ಕರ್ನಾಟಕ ನಾಡಿನಲ್ಲಿ ಅವರು ಪ್ರಸಿದ್ಧರಾಗಿಲ್ಲ. ಆದರೆ ಹೌದು, ಅವರು ಮಹಾನ್ ವಿದ್ವಾಂಸರು, ಮಹಾನ್ ವಿದ್ವಾಂಸರು. ಅವರ ಈ ಲೇಖನ ಈಗ ಮಂಗಲ. ನಮಸ್ಕಾರ.